Hi friends, welcome back to the my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಹೇಳುವ ಬಗ್ಗೆ ಇವತ್ತು ತಮ್ನೈಲ್ ಎಲ್ಲರೂ ನೋಡೇ ಇರ್ತೀರ. ನಿಜವಾಗ್ಲೂ ತಮ್ಲೈನ್ ಪ್ರಕಾರನೇ ಇವತ್ತು ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನೀವು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ ಈ ಥರ ಒಂದು ರಂಗೋಲಿನ ಅಂತಲೇ ಹೇಳ್ಬೋದು. ಸೊ ಸರ್ಪ್ರೈಸ್ ಅಂತಲೂ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಗಿದೆ. ನಿಮ್ಗೆ ಇಷ್ಟ ಆಗಿದೆಯಾ ಇಲ್ವೋ ಅಂತ ಪೂರ್ತಿಯಾಗಿ ವಿಡಿಯೋನ ನೋಡಿದ್ರೆ ಅದು ಏನು ಅಂತಲೂ ಗೊತ್ತಾಗುತ್ತೆ. ಖಂಡಿತ ಹೇಳ್ತೀನಿ, ಚಾಲೆಂಜ್ ಮಾಡಿ ಕೂಡ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನೋಡಿರಲ್ಲ ನೀವು ಈ ಒಂದು ರಂಗೋಲಿನ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ಎರಡು ಸ್ಪೆಷಲ್ ಮೂಮೆಂಟ್ ಇದೆ. ಏನು ಅಂತ ಅಂದರೆ, ಇವತ್ತು ನನ್ನ YTಯಲ್ಲಿ ತುಂಬ ಸಪೋರ್ಟಿಂಗ್ ಆಗಿ ಒಂದು ಬಾಂಡಿಂಗಲ್ಲಿ ನಿಂತಿರುವಂತಹ ಒಬ್ಬರು, ಅಂದರೆ ನನ್ನ ಫ್ರೆಂಡ್, ಗೈಡ್ ಮತ್ತು ಸಿಸ್ ಅಂತಲೇ ಹೇಳ್ಬೋದು. ಸೊ ಅವರು ಚಿಕ್ಕು ಕನ್ನಡ ಲಾಗ್ಸ್ ಚಾನಲ್ ಇದೆ ಅವ್ರದ್ದು ಕೂಡ. ಸೊ ಒಳ್ಳೆ ಸಪೋರ್ಟರ್ಸ್ ಅಂತಲೂ ಹೇಳ್ಬೋದು, ಒಳ್ಳೆ ಫ್ರೆಂಡು, ಜೊತೆಗೆ ಬೀಗ್ತಿ ಅಂತಲೂ ಹೇಳ್ಬೋದು. ಅವರ ಮಗನ ಇವತ್ತು ಹುಟ್ಟುಹಬ್ಬ ಇದೆ. ಸೊ ಉಲ್ಲಾಸ್ ಅಂತ ಅವನ ಹೆಸರು. ಅವನಿಗೆ ನಾನು ವಿಶಸ್ನ ವಿಶ್ ತಿಳಿಸ್ತಾ ಇದ್ದೀನಿ ನನ್ನ ವಿಡಿಯೋ ಒಂದು ಮುಖಾಂತರ. Ullas, happy birthday to you. ಹುಟ್ಟುಹಬ್ಬದ ಶುಭಾಶಯಗಳು ನಿನಗೆ. ದೇವರು ನಿನಗೆ ಆರೋಗ್ಯ, ಆಯುಷು, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ರಾಯರ ಹತ್ರ ಕೇಳ್ಕೊತೀನಿ ಕಂದ. ಖುಷಿ ಖುಷಿಯಾಗಿರು, ನಗ್ನಗ್ತಾ. ಓಕೆ, ಇವತ್ತು ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳಿದೆ ಅಲ್ವಾ, ರಂಗೋಲಿಯಲ್ಲಿ ಚಾಲೆಂಜ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ. ಸೊ ಬನ್ನಿ ನೋಡ್ಕೊಂಬರೋಣ. ತುಂಬ ಸ್ಪೆಷಲ್ ಆಗಿದೆ. ಯಾರೆಲ್ಲ ಗೆಸ್ ಮಾಡ್ತೀರಾ ನೋಡ್ತೀನಿ. ಅದರಲ್ಲಿ ಒಂದು ಸಿಂಬಲ್ ಕೂಡ ಇದೆ. ಅದು ಏನು ಸಿಂಬಲ್ ಅಂತ ನೋಡೋಣ. ಎಷ್ಟು ಜನಕ್ಕೆ ನೀಟಾಗಿ ಗೊತ್ತಾಗುತ್ತೆ ಅಂತ ಅಂದರೆ ಈ ವಿಡಿಯೋ ಪೂರ್ತಿ ಅದಕ್ಕೆ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಮತ್ತು ಇದು ಎಲ್ಲರಿಗೂ ಒಂದು ಸರ್ಪ್ರೈಸ್ ಗಿಫ್ಟ್ ನನ್ನ ಕಡೆಯಿಂದ. ಸೊ ಹಂಗೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಾಯಿ ಮಾತಲ್ಲಿ ಕೆಲವೊಂದು ವಿಷಯನ ಹೇಳ್ಬಿಡ್ಬೋದು, thank you, thank you so much ಅಂತ. ಆದರೆ ಅದನ್ನು ನಾವು ಒಂದು ಗಿಫ್ಟ್ ರೀತಿಯಲ್ಲಿ ಕೊಟ್ಟರೆ ತುಂಬ ಕಾಲ ಇರುತ್ತೆ ಅಥವಾ ತುಂಬ ಒಂದು ನೆನಪಿರುತ್ತೆ ಅನ್ನೋದು ಒಂದು ಅನಿಸಿಕೆ. ಇದು ಈಗ ರೀಸೆಂಟಾಗಿ ಹೇಳಿದಂಥ ಒಂದು ಮಾತು ಕಿವಿಗೆ ಬಿದ್ದಿದ್ದು. ಸೊ ಅದನ್ನು ನೆನೆಸ್ಕೊಂಡು ನಾನು ಒಂದು ನನ್ನ ಮುಖಾಂತರ, ಅಂದರೆ ನನ್ನ ಕೈಯಲ್ಲಿ ಹೇಗಾಗುತ್ತೋ ಅದ್ರ ಮುಖಾಂತರ ನಾನು ನಿಮಗೆ ಒಂದು ಗಿಫ್ಟ್ನ ಕೊಡಬೇಕು ಅಂದ್ಕೊಂಡಿದ್ದೀನಿ. ಅದು ಕೂಡ ನನ್ನ ಕಂಟೆಂಟ್ ಮುಖಾಂತರನೇ ಅಂತ ಹೇಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ನನ್ನ ಕಂಟೆಂಟು ರಂಗೋಲಿ ಚಾನಲ್ ಆಗಿರೋದ್ರಿಂದ ಇದರಿಂದ ನಿಮಗೆ ಒಂದು ಕಣ್ಣಿಗೆ ತಂಪು ಮತ್ತು ಮನಸ್ಸಿಗೆ ಆನಂದ ಆಗುವಂತಹ ಒಂದು ಸಣ್ಣ ಪ್ರಯತ್ನ ಅಂತಲೇ ಹೇಳ್ಬೋದು. ಬಟ್ ಯಾರಿಗೆ ಎಷ್ಟಿಷ್ಟ ಆಗುತ್ತೋ ಗೊತ್ತಿಲ್ಲ. ನಾನಂತೂ ಖುಷಿಯಾಗಿ ತುಂಬ ಇಷ್ಟಪಟ್ಟು ಮಾಡಿರುವಂತಹ ಈ ರಂಗೋಲಿ ಆಗಿದೆ. ಬನ್ನಿ ನೋಡ್ಕೊಂಬರೋಣ ಹೇಗಿದೆ ಅಂತ. ಜೊತೆಗೆ ತುಂಬ ಮನದಾಳದ ಮಾತು ಹಾಡೋದಿದೆ. ಸೊ ರಂಗೋಲಿ ಜೊತೆಗೆ ನನ್ನ ಮನದಾಳದ ಮಾತು ಅಂತಲೇ ಹೇಳ್ಬೋದು. ಇವಾಗ ರಂಗೋಲಿನ ಶುರು ಮಾಡಿದ್ದೀನಿ. ರಂಗೋಲಿ ಬಗ್ಗೆ ನಾನು ಏನೂ ಹೇಳಲ್ಲ, ಯಾಕಂದರೆ ರಂಗೋಲಿ ಜೊತೆಗೆ ನಾನು ಮಾತಾಡೋದು ತುಂಬಾ ಇದೆ. ನೀವು ರಂಗೋಲಿನ ವೀಕ್ಷಣೆ ಮಾಡ್ತಾ ನನ್ನ ಮಾತನ್ನು ಕೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಬೋದು.
ಏನು ಅಂದರೆ, ನಿನ್ನೆ ನಾನು ಪ್ರತಿನಿತ್ಯ ಲೈವ್ನ ಮಾಡ್ತಾನೇ ಇದ್ದೆ. ಬಟ್ ಪ್ರತಿನಿತ್ಯದ್ರಲ್ಲೂ ಏನೆಲ್ಲ ಒಂದು ನಗು ಅಥವಾ ಒಂದು ಸಣ್ಣ ಪುಟ್ಟ ಬೇಜಾರು ಇರ್ಬೋದಿತ್ತೇನೋ, ಬಟ್ ತುಂಬ ನಕ್ಕಿದ್ದೀನಿ. ಆದರೆ ನಿನ್ನೆ ಒಂದು ಲೈವಲ್ಲಿ, ನಿನ್ನೆ ನಡೆದಂತಹ ಒಂದು ಲೈವಲ್ಲಿ ತುಂಬಾ ಖುಷಿಯನ್ನು ಪಟ್ಟಿದ್ದೀನಿ, ತುಂಬ ಒಂದು ಹ್ಯಾಪಿ ಮೂಮೆಂಟ್ನ ಪಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನನ್ನ ಮೋನೋ ಚಾನಲ್ ಆಗಿ 3 ಡೇಸ್ ಆಗಿದೆ. ಅದರಲ್ಲಿ ನಾನು ನನ್ನ ಚಾನಲ್ ಕೂಡ ಅಂದರೆ ಲೈವ್ ಕೂಡ ವೈರಲ್ ಆಯಿತು. ಬಟ್ ಬಂದಂಥವ್ರು ಏನೇ ಒಂದು ಬ್ಯಾಡ್ ಕಮೆಂಟ್ಸ್ ಹಾಕಿರ್ಬೋದು, ಬಟ್ ಅದರಲ್ಲಿ ಇದ್ದಂತಹ ಕೆಲವರು ನನ್ನನ್ನು ಎಷ್ಟು ಒಂದು ಹ್ಯಾಪಿ ಮೂಮೆಂಟ್ಗೆ ತಗೊಂಡೋಗಿದ್ರು ಅಂದರೆ, ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ನಾನೇ ಮರೆತು ಮಾತಾಡ್ತಿದ್ದೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ಖುಷಿಯಾಗಿದ್ದೆ ನಿಜವಾಗ್ಲೂ. ನಿಮ್ಗೆ ಏನೋ ಅನಿಸ್ಬೋದು, ಬಟ್ ಈ ಒಂದು ಸೆಲೆಬ್ರೇಷನ್ ಆಗಲಿ, ಒಂದು ಹ್ಯಾಪಿ ಮೂಮೆಂಟ್ ಆಗಲಿ ಅನುಭವಿಸಿದವ್ರಿಗೆ ಗೊತ್ತು ಅಂತಲೇ ಹೇಳ್ಬೋದು. ನಾನು ಅಷ್ಟು ಲೈವು 12 ಗಂಟೆ ಆಗಿತ್ತು ನಾನು ಲೈವ್ ಎಂಡ್ ಮಾಡಿದಾಗ. ಬಟ್ ಆದರೆ ಆ ಮೂಮೆಂಟ್ ಇದೆಯಲ್ಲ, ಆ ಮೂಮೆಂಟು ನನಗೆ ಮಲಗೋಕೆ ಆಗಲಿಲ್ಲ ಗೊತ್ತಾ. ಎಷ್ಟೊತ್ತು ಸಖತ್ತು ಟಯರ್ಡ್ ಆಗಿದೆ, ಸಖತ್ತು ಎಷ್ಟು ಅಂದರೆ ಬ್ಯಾಕ್ ಪೇನ್ ಬಂದಿತ್ತು. ಬಟ್ ಆದರೆ ನಿದ್ದೆ ಬರ್ತಿರ್ಲಿಲ್ಲ. ಎಲ್ಲ ಒಂದು ಮೂಮೆಂಟು ಕಣ್ಮುಂದೆ ಬಂದು ಹೋಗ್ತಾ ಇತ್ತು ಅಂತಲೇ ಹೇಳ್ಬೋದು. ಹೇಳಬೇಕಂದ್ರೆ ನಿನ್ನೆ 12 ಗಂಟೆವರೆಗೂ ಮಾಡುವಂಥ ಒಂದು ಪ್ಲ್ಯಾನ್ ಏನೂ ಇರಲಿಲ್ಲ. ಬೇಗನೆ ಲೈವ್ ಸ್ಟಾರ್ಟ್ ಮಾಡಿದ್ದೆ, 11 ಗಂಟೆಗೆ ಮುಗಿಸ್ಬೇಕು ಅಂತ. ಸೊ ಇದು ನನ್ನ ಅಳಿಯ ಪಾಪ ಅವ್ರ ಅಮ್ಮನ ಹತ್ರ ಕೇಳ್ಕೊಂಡಿದ್ದಿದ್ದು, ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಬಟ್ ಅವರು ಮಾಡೋಕ್ಕಾಗಲಿಲ್ಲ. ಸೊ ನಾನು ಲೈವ್ನ ಕಂಟಿನ್ಯೂ ಮಾಡಿದೆ, ಅವನಿಗೋಸ್ಕರ ಮಾಡಿದ್ದು ಅಷ್ಟೇ. ಬಟ್ ಯಾವುದೇ ಒಂದು WH ಬೇಕು ಅಥವಾ ಮತ್ತೊಂದು ಬೇಕು ಅಂತ ಅಂದ್ಬಿಟ್ಟು ಮಾಡಲಿಲ್ಲ. ಅವನು 100 ಲೈಕ್ಸ್ ಮಾಡಿ ಅಂತ ಕೇಳ್ತಾ ಇದ್ದ, ಬಟ್ 100 ಲೈಕ್ಸ್ ಆಗುತ್ತೆ ಅಂತಲೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ. ತುಂಬ ಹ್ಯಾಪಿಯಾಗಿದ್ದೆ. ಜೊತೆಗೆ ಅವನಿಗೆ ಒಂದು ವಿಶ್ ಮಾಡಿದ್ದು, ಅವ್ನ ಬರ್ತಡೇಗೆ ವಿಶ್ ಮಾಡಿದ್ದಂತೂ ನನಗೆ ಒಂದು ಒಳ್ಳೆ ಹ್ಯಾಪಿ ಮೂಮೆಂಟ್ ಅನ್ನಿಸ್ತು. ಯಾಕಂದರೆ ಗೊತ್ತಿಲ್ಲ ಅದು ಏನೋ, ನಾನು ಆ ರೀತಿ ಆಗುತ್ತೆ ನಿನ್ನೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಬಟ್ ಎಲ್ಲರೂ ವಿಶ್ ಮಾಡಿದ್ರು, ನಂಗೆ ತುಂಬಾ ಖುಷಿ ಆಯಿತು. ಅದಕ್ಕೂ ಮುಂಚೆಯಿಂದನೂ ನನಗೆ ಖುಷಿಯಾಗಿದೆ. ಸೊ ಎಲ್ಲರೂ ಎಂಥ ಒಳ್ಳೆ ಸಪೋರ್ಟರ್ ಸಿಕ್ಕಿದ್ದಾರೆ ಅಂತ ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಂಥ ಒಂದು ಒಳ್ಳೆ ಸಪೋರ್ಟರ್ ಸಿಕ್ಕಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಹೇಳಲೇಬೇಕು. ಅದನ್ನು ಮಾತಲ್ಲಿ ನನ್ನ ಕೈಲಿ ನಿಜವಾಗ್ಲೂ ಆಗಲಿಲ್ಲ, ಸ್ಪೀಚ್ಲೆಸ್ ಅಂತಾರಲ್ಲ, ಅದು ನನ್ನ ನಿನ್ನೆ ಆಯಿತು ನಿಜವಾಗ್ಲೂ ಖಂಡಿತ ಆ ರೀತಿ ಆಗೋಯಿತು. ಸೊ ಇವತ್ತು ಅದಕ್ಕೋಸ್ಕರನೇ ನಾನು ನನ್ನ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಅಥವಾ ಒಂದು ಧನ್ಯವಾದನ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಈ ರೀತಿಯ ಒಂದು ನನ್ನ ಕಂಟೆಂಟ್ ಮುಖಾಂತರನೇ ನಾನು ಎಲ್ಲರಿಗೂ ಧನ್ಯವಾದನ ಹೇಳಬೇಕು ಅಂತ ಅಂದ್ಬಿಟ್ಟು ಇವತ್ತೊಂದು ಈ ರಂಗೋಲಿನ ತಂದಿದ್ದೀನಿ. ಯಾರಿಗೆಲ್ಲ ಎಷ್ಟಿಷ್ಟ ಆಗುತ್ತೋ ಗೊತ್ತಿಲ್ಲ, ಎಲ್ಲರಿಗೂ ಈ ರಂಗೋಲಿನ ಏನು ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾನು ಏನು ಅಂತಂದರೆ, ವೈಟಿಲಿ ಅಷ್ಟು ಈಸಿ ಅಲ್ಲ ಒಬ್ರನ್ನ ಬೆಳೆಸ್ಬೇಕು ಅಥವಾ ಒಬ್ಬರು ಬೆಳಿಬೇಕು ಅಂದರೆ ಎಲ್ಲರ ಮನಸ್ಥಿತಿ ಒಂದೇ ಥರ ಇಲ್ಲ. ಒಬ್ಬರು ಬೆಳೆದು ಬಿಟ್ಟರೆ ಹಾಂ ಅವರು ಬೆಳೆದ್ಬಿಟ್ರಲ್ಲ ಅಂತ ಹೊಟ್ಟೆ ಉರ್ಕೊಳ್ಳೋರು ಇದ್ದಾರೆ. ಬಟ್ ನನಗೆ ಸಿಕ್ಕಿರೋ ಅಂಥ ಒಂದು ಫ್ರೆಂಡ್ಸ್ ಆಗಲಿ, ಒಬ್ಬರು ಸ್ನೇಹಿತರಾಗಲಿ ಅಥವಾ ತಮ್ಮಂದಿರಾಗಲಿ ಅಥವಾ ಯಾರೇ ಆಗಿರಲಿ, ಆ ಥರ ಯಾರೂ ಅಂದ್ಕೊಂಡಿಲ್ಲ. ಸೊ ಅದಕ್ಕೆ ನಾನು ನಿಜವಾಗ್ಲೂ ಯಾವಾಗಲೂ ಹೆಲ್ಪ್ಫುಲ್ ಆಗಿರ್ತೀನಿ ಅಂತಲೇ ಹೇಳ್ಬೋದು. ನಿಮ್ಮ ಒಂದು ಈ ಒಂದು ಪ್ರೀತಿನ, ವಿಶ್ವಾಸನ ಉಳಿಸ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ನನ್ನ ಕೈಯಲ್ಲಿ ಆಗುತ್ತೆ ಅಂತ, ಬಟ್ ಆ ಥರ ಆಗ್ದಂಗೆ ನೋಡ್ಕೊಳ್ಳುವಂತಹ ಜವಾಬ್ದಾರಿ ನಂದು ಅಂತ ಅಂದ್ಕೊಂಡಿದ್ದೀನಿ.
ಸೊ ಈ ಒಂದು ರಂಗೋಲಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಪ್ಲೀಸ್ ಎಂಡ್ವರೆಗೂ ನೋಡಿ, ಯಾಕಂದರೆ ಇದು ನನ್ನ ಒಂದು ವಿಡಿಯೋ ನೋಡಿ ಅಂತ ರಿಕ್ವೆಸ್ಟಿಂಗ್ ಅಲ್ಲ, ನಿಮಗೋಸ್ಕರ ಮಾಡಿರುವಂತಹ ವಿಡಿಯೋ. ಸೊ ಅದಕ್ಕೋಸ್ಕರನಾದರೂ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಮನದಾಳದ ಮಾತನ್ನು ನನ್ನ ಹತ್ರ ಹಂಚ್ಕೊಳ್ಳೇಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಆಗಿದೆ. Thank you so much. ಹೀಗೆ ನಿಮ್ಮ ಸಪೋರ್ಟು ಸದಾ ಇರಲಿ. ನನ್ನ ಕೈಲಾದಷ್ಟು ಒಂದು ಸಪೋರ್ಟ್ನ ನಾನು ಕೂಡ ಮಾಡ್ತೀನಿ ನಿಮ್ಮೆಲ್ಲರಿಗೂ ಅಂತ ಕೇಳ್ಕೊತ, ನಿಮ್ಮ ಈ ಪ್ರೀತಿಯ ಪುಷ್ಪಳಿಗೆ, ನಿಮ್ಮ ಈ ಒಂದು ರಂಗೋಲಿ ಕಂಟೆಂಟ್ನ ರಂಗಾದ ರಂಗೋಲಿಗೆ ಯಾವಾಗಲೂ ಹೀಗೆ ನಿಮ್ಮ ಸಪೋರ್ಟು ಬೇಕು ನನಗೆ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. Thank you so much once again ಎಲ್ಲರಿಗೂ. ಯಾಕಂದರೆ ಇಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಅಂತ ಅಲ್ಲ, ಯಾರು ಏನು ಅಂದ್ಕೊಂಡಿದ್ದೀರೋ ಗೊತ್ತಿಲ್ಲ, ಎಲ್ಲರನ್ನೂ ನಾನು ಒಂದೇ ಇದರಲ್ಲಿ ನೋಡ್ತಾ ಇದ್ದೀನಿ. ಬಟ್ ಕೆಲವೊಬ್ಬರು ನನಗೆ ನಿಜವಾಗ್ಲೂ ಸ್ಪೆಷಲ್ ಏನೋ ಸ್ಪೆಷಲ್ ಪರ್ಸನ್ ಅಂತಲೇ ನನ್ನನ್ನು ಟ್ರೀಟ್ ಮಾಡ್ತಾರೆ. ಸೊ ಅವ್ರಿಗೆ ಯಾವಾಗಲೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇರ್ತೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ಕಷ್ಟದಲ್ಲಿ ಆಗೋರ್ನ ಮತ್ತು ಹೆಲ್ಪ್ ಮಾಡಿದವ್ರನ್ನ ಯಾವತ್ತೂ ಮರಿಬಾರ್ದು. ಅದು ನಮ್ಮ ಒಂದು ಏನು ಗುಣಕ್ಕೆ ಒಳ್ಳೇದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಾನು ಯಾವ ಮಟ್ಟಿಗೆ ಮಾತಾಡ್ತಾ ಇದ್ದೀನೋ ನನಗಂತೂ ಗೊತ್ತಾಗ್ತಿಲ್ಲ. ನಿನ್ನೆಯಿಂದನೂ ನನಗೆ ಕೆಲವೊಂದು ಮಾತೆಲ್ಲ ನುಂಗ್ಕೊತಾ ಇದ್ದೀನಿ, ಕೆಲವೊಂದು ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನೂ ಮರ್ತು ಬಿಡ್ತಿದ್ದೀನಿ, ಆ ರೀತಿ ಆಗ್ತಾಯಿದೆ. ಇವತ್ತು ಕೂಡ ಅಷ್ಟೇ, ಯಾವುದೇ ಒಂದು ಸ್ಕ್ರಿಪ್ಟ್ನ ರೆಡಿ ಮಾಡ್ಕೊಂಡು ಬಂದು ನಾನು ಯಾವತ್ತೂ ಮಾತಾಡಲ್ಲ, ನಾನ್ ಸ್ಟಾಪಾಗಿ ಮಾತಾಡೋದು. ಇದರಲ್ಲಿ ಏನಾದರೂ ಒಂದು ಮಿಸ್ಟೇಕು ಅಥವಾ ಏನಾದರೂ ನಿಮಗೆ ತಪ್ಪು ಅಂತ ಕಾಣಿಸಿದ್ರೆ ಪ್ಲೀಸ್ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ನನ್ನ ಮಾತನ್ನ ನೀವು ಅಂತ ಕೇಳ್ಕೊತೀನಿ. ಆಮೇಲೆ ಎಲ್ಲರಿಗೂ ನಾಳೆ ಅಂದರೆ ಸೋಮವಾರದಿಂದ ದೀಪಾವಳಿ ಶುರುವಾಗ್ತಾ ಇದೆ. ಸೊ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಬಾಳಲ್ಲಿ ಸದಾ ಬೆಳಕಿರಲಿ, ನಗು ಇರಲಿ, ಸಂತೋಷ ಇರಲಿ, ಆರೋಗ್ಯ ಇರಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಹಾರೈಸ್ತೀನಿ ಅಂತ ಹೇಳ್ತಾ, ಮತ್ತೆ ಇನ್ನೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೂ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನನ್ನ ಲೈಫಲ್ಲಿ ಇಷ್ಟು ಖುಷಿಯಾಗಿ ಇಷ್ಟು ಸೆಲೆಬ್ರೇಷನ್ ಮಾಡಿದ ದಿನಾನೇ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಸೆಲೆಬ್ರೇಷನ್ನ ನಾನು ನಿಜವಾಗ್ಲೂ ಖಂಡಿತ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ನನ್ನ ಚಾನಲ್ಲು ಮುಂದೆ ಹೇಗಿರುತ್ತೋ ನನಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ಸೊ ಸಾಕು, ನಾನು ಇಷ್ಟು ಒಂದು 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 ಏನು ಪ್ರೀತಿನ ಗಳಿಸಿದ್ದೀನಲ್ಲ, ಇಷ್ಟಕ್ಕೆ ನನಗೆ ಸಾಕು ಅನಿಸುತ್ತೆ. ಅಷ್ಟು ಒಂದು ಇದು ಮಾಡಿದ್ದೀನಿ. ಗೊತ್ತಿಲ್ಲ ಮುಂದೆ ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತೀನೋ, ನನ್ನ ಕೈಲಿ ಆಗುತ್ತೋ ಅದು ಗೊತ್ತಿಲ್ಲ. ಒಟ್ನಲ್ಲಿ ಪಿನ್ನಂತೂ ಒಂದು ತೊಗೊಬೇಕು ಅಂತ ಆಸೆ ಇದೆ. ಅದೊಂದು ತೊಗೊಂಡ್ರೆ ಆಮೇಲೆ ಮುಂದಿನ ಕತೆ ಬಿಟ್ಟಾಕ್ತೀನಿ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಬೆಂಬಲ, ಈ ಒಂದು ಸಹಕಾರ, ಈ ಒಂದು ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ನನ್ನ ಮೇಲೆ ಅಂತ ಕೇಳ್ಕೊತಾ ಇದ್ದೀನಿ. ನಿಜವಾಗ್ಲೂ ಮತ್ತೆ ಮತ್ತೆ ಕೆಲವೊಂದು ಮಾತೆಲ್ಲ ರಿಪೀಟ್ ಆಗಿರ್ಬೋದು, ಸಹಿಸ್ಕೊಳ್ಳಿ ನನ್ನನ್ನು, ನನ್ನ ಮಾತನ್ನ, ನನ್ನ ರಂಗೋಲಿನೂ ಕೂಡ. ಆಮೇಲೆ ಏನಪ್ಪ ಈ ಹುಡುಗಿ ಯಾವಾಗಲೂ ದಿನ ತಲೆ ತಿಂತೋಳೆ ಅಂತ ಅನ್ಕೊಂಬೇಡಿ, ನಿಜವಾಗ್ಲೂ ಖಂಡಿತ ಇಲ್ಲ. ಏನು ಮಾತಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ದಲೇ ಇವತ್ತು ಮಾತಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ಸ್ಪೀಚ್ಲೆಸ್ ಆಗಿದೆ ಅಂತಲೇ ಹೇಳ್ಬೋದು.
ಈ ರಂಗೋಲಿನ ಹಾಕಬೇಕಾದ್ರೆ ಲೈಟಾಗಿ ನಾನು ಚಾಕ್ ಪೀಸಲ್ಲಿ ಹಾಕ್ಕೊಂಡು ನಂತರ ಈ ರಂಗೋಲಿನ ಬಿಡಿಸಿದ್ದೀನಿ. ಆದರೆ ಅದಕ್ಕೆ ಏನೋ ಅಂದ್ಕೊಂಬೇಡಿ, ಯಾಕಂದರೆ ರಂಗೋಲಿಲಿ ಡೈರೆಕ್ಟಾಗಿ ಬಿಡ್ಸೋಕೆ ಹೋದಾಗ ಸ್ವಲ್ಪ ಶೇಪ್ಗಳು ಬರೋದಿಲ್ಲ. ನಾನೇನು ಅಷ್ಟು ಡ್ರಾಯಿಂಗ್ ಎಲ್ಲ ಮಾಡೋಲ್ಲ. ಸೊ ಇದು ನನ್ನ ಜಸ್ಟ್ ನನ್ನ ರಂಗೋಲಿ ಅಷ್ಟೇ ಫ್ಯಾಷನ್ ಆಗಿತ್ತು, ಅದಕ್ಕೋಸ್ಕರನೇ. ಏನು ಅಂತಂದರೆ ಇವತ್ತು ಹಾಕಿರುವಂತಹ ರಂಗೋಲಿ ಅದೇ ನಾನು ನಿಮಗೋಸ್ಕರನೇ ಹಾಕಿರೋದು ಅಂತ ಹೇಳಿದ್ನಲ್ವ. ಜಸ್ಟು ನಾನು ಲೈಟಾಗಿ ಏನೋ ಪೆನ್ ಚಾಕ್ ಪೀಸ್ನ ಯೂಸ್ ಮಾಡಿ ಹಾಕಿದ್ದೀನಿ. ಬಟ್ ಇದನ್ನು ನನಗೆ ಐಡಿಯಾನೂ ಇರಲಿಲ್ಲ. ನೈಟು ನಾನು ಮಲಗೋ ಟೈಮ್ಗೆ ಬಂದಂತಹ ಐಡಿಯಾ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಂಬಲ್ಲ, ನೈಟ್ ನಾನು 12 ಗಂಟೆಗೆ ಲೈವ್ ಎಂಡ್ ಮಾಡಿದ್ರು ನಾನು ಮಲಗಿದ್ದೆ ಹತ್ತತ್ರ ಒಂದು 1:30 2 o'clock ಆಯಿತು ಅನಿಸುತ್ತೆ. ಬಟ್ ಮೊಬೈಲು ಹಿಡ್ಕೊಂಡಿರಲಿಲ್ಲ. ಏನೋ ಒಂಥರ ಏನು ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ ಬಿಡಿ, ಸಾರಿ, ಯಾವ ರೀತಿ ಹೇಳಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಆ ಒಂದು ಮೂಮೆಂಟು ಇತ್ತು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲ ಮಲಗಿಬಿಟ್ಟಿದ್ರು. ಹಂಗೂ ನಮ್ಮ ಮನೆಯವ್ರನ್ನ ಎಬ್ಬರಿಸ್ದೆ, ಎದೊಳ್ರಿ ಸ್ವಲ್ಪ ಮಾತಾಡಬೇಕು ಅಂತ. ಬಟ್ ಎದೊಳ್ಳಿಲ್ಲ, ಅವ್ರು ಸಖತ್ ಟಯರ್ಡಾಗಿದ್ರು, ಮಲ್ಕೊಂಬಿಟ್ರು. ಅಷ್ಟು ಹ್ಯಾಪಿಯಾಗಿದ್ದೆ ಅಂತಲೇ ಹೇಳ್ಬೋದು. ಇವತ್ತು ಈ ಒಂದು ಸಿಂಬಲ್ ಮುಖಾಂತರ ಮತ್ತು ಈ ಒಂದು ಎರಡು ಲೈನು ಬರೆದಿದ್ದೀನಿ ಅಷ್ಟೇ, ಅದು ವೈಟ್ ರಂಗೋಲಿಲೇ. ಸೊ ಈ ರಂಗೋಲಿ ಮುಖಾಂತರ ನಿಮಗೆ ಒಂದು ಧನ್ಯವಾದನ ಅರ್ಪಿಸ್ಬೇಕು ಅಂತ ನಿಜವಾಗ್ಲೂ ನನಗೆ ನೈಟ್ ಮಾತ್ರ ಬಂದಿದ್ದು ಐಡಿಯಾ, ಯಾವುದೇ ಒಂದು ಪ್ಲ್ಯಾನ್ ಇಲ್ದಲೇ ಮಾಡಿದ್ದು. ಇದರಲ್ಲಿ ಏನಾದರೂ ಮಿಸ್ಟೇಕು ಅಥವಾ ನಿಮಗೆ ತೃಪ್ತಿ ಆಗಿಲ್ಲ ಅಂತಂದರೆ ಹೊಟ್ಟೆಗೆ ಹಾಕ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿ, ಆದರೆ ನನಗೆ ತುಂಬಾ ಕ್ಯೂಟ್ ಅನಿಸ್ತು, ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇದು ನನ್ನ ಅನಿಸಿಕೆ ಅಷ್ಟೇ, ಬಟ್ ಯಾವುದೇ ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ಟು ಡ್ರಾಯಿಂಗ್ ಬರೋರು ನನ್ನನ್ನು ಬೈಕೊಂಬೇಡ್ರಪ್ಪ, ಯಾಕಂದರೆ ಸರಿಯಾಗಿ ಬರ್ದಿಲ್ಲ ಈ ಅಮ್ಮ, ಏನು ಹಿಂಗೆ ಬರ್ದವ್ರೆ ಅಂತ ಅಂದ್ಕೊಂಬೇಡಿ ಅಂತ ಹೇಳಕ್ಕೆ ಬಂದೆ. ಮತ್ತು ಇಲ್ಲಿ ನಾನು ಒಂದು ವರ್ಡ್ ಬರೀತಾ ಇದ್ದೀನಲ್ಲ ಈಗ, ನೋಡ್ತಾ ಇರಿ, ಯಾಕಂದರೆ ಮುಂಚೆನೇ ಹೇಳಿಬಿಟ್ರೆ ಸರಿ ಹೋಗಲ್ಲ ಅದು ಅಂತ. ಅದರಲ್ಲಿ ಒಂದು ಮಿಸ್ಟೇಕ್ ಇತ್ತು, ಸೊ ಅದನ್ನು ಲಾಸ್ಟಲ್ಲಿ ಸರಿ ಮಾಡಿದ್ದೀನಿ, ಯಾರು ಏನು ಅಂದ್ಕೊಂಬೇಡಿ. ನಾನು ನೋಡಿರಲಿಲ್ಲ. ಅದು ಒಂದಕ್ಕೆ ಗೂಗೆ ದೀರ್ಘ ಕೊಟ್ಟಿಲ್ಲ, ಮತ್ತು ದಾಗೆ ಹೊತ್ತು ಕೊಟ್ಟಿಲ್ಲ, ಅದನ್ನು ಲಾಸ್ಟಲ್ಲಿ ಕೊಟ್ಟಿದ್ದೀನಿ, ಅದನ್ನು ಕೂಡ ವಿಡಿಯೋದಲ್ಲಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೆ ಇದರಲ್ಲಿ ಒಂದು ಸಿಂಬಲ್ ಕೂಡ ಇದೆ. ಅದೇನು ಸಿಂಬಲ್ ಅಂತ ಎಲ್ಲರೂ ಎಷ್ಟು ಜನ ನೋಡ್ತಿರೋ, ಪೂರ್ತಿಯಾಗಿ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು ಆ ಸಿಂಬಲ್ ಬಗ್ಗೆ. So thank you so much once again ಎಲ್ಲರಿಗೂ. ಹೀಗೆ ನಿಮ್ಮ ಸಪೋರ್ಟು ಸದಾ ನನ್ನ ಮೇಲೆ ಇರಲಿ, ಮತ್ತು ನಿಮ್ಮ ಒಂದು ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಮತ್ತೊಂದು ಮನದಾಳದ ಮಾತೊಂದಿಗೆ ಅಥವಾ ಮತ್ತೊಂದು ರಂಗೋಲಿಯೊಂದಿಗೆ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ನಾಳೆ ಯಾವ ವಿಡಿಯೋ ಹಾಕ್ತೀನಿ ಅಂತ ನನಗೆ ಗೊತ್ತಿಲ್ಲ. ಬಟ್ ಇವತ್ತು ಕೂಡ ಈಗ ಮಾಡಿ, ಈಗ ಎಡಿಟ್ ಮಾಡಿ, ಈಗ ನಿಮ್ಮ ಮುಂದೆ ಬಂದು ಅಪ್ಲೋಡ್ ಮಾಡಿರೋಂತಹ ವಿಡಿಯೋ ಇದು. ಯಾವುದೇ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಮಾಡಿದಂತಹ ವಿಡಿಯೋ ಅಲ್ವೇ ಅಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಇದು ಇವತ್ತು ಮಾಡಿರೋದು ಅಂತ. ಸೊ ಇದು ನಿಜವಾಗ್ಲೂ ನನ್ನ ಮನದಾಳದ ಮಾತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ನನ್ನ YT ಫ್ಯಾಮಿಲಿಗೆ ಅಂತ ಹೇಳೋಕ್ಕೆ ತುಂಬಾ ಖುಷಿ ಆಗುತ್ತೆ. ಹೀಗೆ ಸದಾ ಸಪೋರ್ಟು, ನಿಮ್ಮ ಸಪೋರ್ಟು, ನಿಮ್ಮ ಒಂದು ಬೆಂಬಲ, ನಿಮ್ಮ ಒಂದು ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ ಅಂತ ಹೇಳ್ತಾ bye, take care.
Thank you so much guys, bye, take care. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ನಿಮಗೆ ಒಂದು ಸ್ಪೆಷಲ್ ಮೂಮೆಂಟ್ನ ತರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಅಲ್ಲಿವರೆಗೂ ನಮಸ್ಕಾರ, ಬಾಯ್, ಟೇಕ್ ಕೇರ್.